Welcome to Forest and Nature T V. ಪ್ರಿಯ ವೀಕ್ಷಕರೇ, ನೀವು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಆಲ್ ಬಟನ್ ಒತ್ತಿ. ಕನ್ನಡದಲ್ಲೊಂದು ಅದ್ಭುತ ಪ್ರಾಣಿ ಪಕ್ಷಿ ಪರಿಸರದ ಡಿಸ್ಕವರಿ ಚಾನೆಲ್ನ ಅಪ್ಡೇಟ್ಸ್ಗಳ ನೋಟಿಫಿಕೇಶನ್ಗಳು ನಿಮ್ಮ ಮೊಬೈಲ್ಗೆ ಬರುತ್ತದೆ.
ಇತ್ತೀಚಿನ ದಿನಗಳಲ್ಲಿ ಕೆಲ ರೇವ್ ಪಾರ್ಟಿಗಳಲ್ಲಿ ಮತ್ತೇರಿಸಿಕೊಳ್ಳಲು ಹಾವಿನ ವಿಷವನ್ನು ಬಳಕೆ ಮಾಡಲಾಗ್ತಿದೆ. ಯೂಟ್ಯೂಬರ್ ಎಲ್ವಿಶ್ ಯಾದವ್ ಎಂಬಾತನ ರೇವ್ ಪಾರ್ಟಿಯಲ್ಲೂ ಕೋಬ್ರಾ ಕ್ರೈಟ್ ಹಾವಿನ ವಿಷವನ್ನು ಬಳಕೆ ಮಾಡಿರುವುದು ವರದಿಯಲ್ಲಿ ದೃಢಪಟ್ಟಿದೆ. ಕ್ರೈಟ್ ಹಾವು ಎಷ್ಟು ಅಪಾಯಕಾರಿ, ಅದನ್ಯಾಕೆ ಪಾರ್ಟಿಗಳಲ್ಲಿ ಬಳಸಲಾಗುತ್ತದೆ ಎಂಬುದನ್ನು ನೋಡೋಣ. ಕ್ರೈಟ್ ಜಾತಿಯ ಹಾವುಗಳಲ್ಲಿ ಎರಡು ವಿಧಗಳಿವೆ. ಬ್ಲ್ಯಾಕ್ ಕ್ರೈಟ್ ಮತ್ತು ಕಾಮನ್ ಕ್ರೈಟ್. ಎರಡೂ ವಿಧದ ಹಾವುಗಳು ತುಂಬಾ ವಿಷಕಾರಿಯಾಗಿದೆ. ಜೂನ್ನಿಂದ ಅಕ್ಟೋಬರ್ವರೆಗೆ ಕ್ರೈಟ್ ಹೆಚ್ಚು ಸಕ್ರಿಯವಾಗಿರುತ್ತದೆ. ಇವು ಚಳಿಗಾಲದಲ್ಲಿ ತಮ್ಮ ರಂಧ್ರಗಳಲ್ಲಿ ಅಡಗಿಕೊಳ್ಳುತ್ತವೆ. ಇವುಗಳ ಹಾವಳಿಯನ್ನು ತಪ್ಪಿಸಲು ಬಯಸಿದರೆ ಕೆಲವು ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳಿ. ನೆಲದ ಮೇಲೆ ಮಲಗಬೇಡಿ. ಕಡಿಮೆ ಎತ್ತರದಲ್ಲಿ ಮತ್ತು ತೆರೆದ ಸ್ಥಳದಲ್ಲಿ ಮಲಗುವುದನ್ನು ತಪ್ಪಿಸಿ. ಕ್ರೈಟ್ ಹಾವನ್ನು ಮೂಕ ಕೊಲೆಗಾರ ಎಂದೂ ಕರೆಯಲಾಗುತ್ತದೆ. ರಾತ್ರಿ ಬಿಲದಿಂದ ಹೊರಬಂದು ಮಲಗಿರುವ ಮನುಷ್ಯರನ್ನು ಕಚ್ಚುವ ಅಭ್ಯಾಸ ಈ ಹಾವಿಗಿದೆ. ಮಲಗಿರುವಾಗ ಹಾವು ಕಚ್ಚಿದರೆ ಎಚ್ಚರವೇ ಆಗುವುದಿಲ್ಲ, ದೇಹದಲ್ಲಿ ವಿಷವು ಹರಡುತ್ತದೆ ಮತ್ತು ಸಾವು ಸಂಭವಿಸುತ್ತದೆ. ಕ್ರೈಟ್ ಹಾವಿನ ಉದ್ದ ಸುಮಾರು ಆರೂವರೆ ಅಡಿ ಎಂಬುದು ಗಮನಾರ್ಹ. ಅವುಗಳ ವಯಸ್ಸು ಹತ್ತರಿಂದ ಹದಿನೇಳು ವರ್ಷಗಳು. ಸಾಮಾನ್ಯ ಕ್ರೈಟ್ ಹಾವು ತನ್ನ ದೇಹದ ಮೇಲೆ ಕಂದು ಮತ್ತು ಬಿಳಿ ಪಟ್ಟೆಗಳನ್ನು ಹೊಂದಿರುತ್ತದೆ. ಕಪ್ಪು ಕ್ರೈಟ್ ಮೇಲೆ ಕಪ್ಪನೆಯ ಪಟ್ಟಿಗಳಿರುತ್ತವೆ. ಈ ಹಾವಿನ ವಿಷದಲ್ಲಿರುವ ನ್ಯೂರೋಟಾಕ್ಸಿನ್ಗಳಿಂದಾಗಿ ದೇಹವು ಕಾರ್ಯನಿರ್ವಹಿಸುವುದನ್ನು ನಿಲ್ಲಿಸುತ್ತದೆ. ಈ ಹಾವಿನ ವಿಷವನ್ನು ಮೂರು ರೀತಿಯಲ್ಲಿ ಸೇವಿಸಲಾಗುತ್ತದೆ. ಹಾವಿನ ವಿಷವನ್ನು ಆಲ್ಕೋಹಾಲ್ ಅಥವಾ ನೋವು ನಿವಾರಕಗಳೊಂದಿಗೆ ಬೆರೆಸಿ ತೆಗೆದುಕೊಳ್ಳಲಾಗುತ್ತದೆ. ಇದಲ್ಲದೆ ತರಬೇತಿ ಪಡೆದ ಹಾವಿನ ವಿಷವನ್ನು ನಾಲಿಗೆ ಕತ್ತರಿಸಿ ರೇವ್ ಪಾರ್ಟಿಗಳಲ್ಲಿ ಬಳಸಲಾಗುತ್ತದೆ. ನುರಿತ ಹಾವಾಡಿಗರ ಮೂಲಕ ಈ ಹಾವಿನಿಂದ ಕಚ್ಚಿಸಿಕೊಂಡು ಮತ್ತು ಅನುಭವಿಸುವವರು ಇದ್ದಾರೆ. ಹಾವಿನ ವಿಷವನ್ನು ಸೇವಿಸಿದ ನಂತರ ವ್ಯಕ್ತಿಗೆ ಸ್ವಲ್ಪ ಸಮಯದವರೆಗೆ ಪ್ರಜ್ಞೆ ಇರುವುದಿಲ್ಲ. ಇದರ ಪರಿಣಾಮ ನಾಲ್ಕು ವಾರಗಳವರೆಗೆ ಇರುತ್ತದೆ. ಆದರೆ ಇದು ತುಂಬಾ ಅಪಾಯಕಾರಿ ಮತ್ತು ಸಾವಿಗೆ ಕಾರಣವಾಗಬಹುದು. ಇತ್ತೀಚಿನ ದಿನಗಳಲ್ಲಿ ಕೆಲ ರೇವ್ ಭಾರತದಲ್ಲಿ ಸುಮಾರು ಇನ್ನೂರ ಎಪ್ಪತ್ತೈದು ಜಾತಿಯ ಹಾವುಗಳು ಕಂಡುಬರುತ್ತವೆ. ಅವುಗಳಲ್ಲಿ ಕೆಲವು ಕಚ್ಚಿದರೆ ಮನುಷ್ಯ ಸೆಕೆಂಡುಗಳ ಲೆಕ್ಕದಲ್ಲಿ ಸಾಯುತ್ತಾನೆ. ಹೆಚ್ಚಿನ ಹಾವುಗಳು ಕಚ್ಚಿದರೆ ಮತ್ತೆ ಕೆಲವು ಹಾವುಗಳು ತಮ್ಮ ಮೂಗಿನ ಹೊಳ್ಳೆಯಿಂದ ವಿಷವನ್ನು ಉಗುಳುವ ಮೂಲಕ ಬೇಟೆಯಾಡುತ್ತವೆ. ಸದ್ಯ ಈ ಹಾವುಗಳ ಬಗ್ಗೆ ಮಾತನಾಡುತ್ತಿರುವುದೇಕೆ ಎಂಬುದು ನಿಮಗೀಗಾಗಲೇ ಶೀರ್ಷಿಕೆ ನೋಡಿಯೇ ತಿಳಿದಿರುತ್ತದೆ. ಈಗಾಗಲೇ ಹಿಂದಿ ಬಿಗ್ ಬಾಸ್ ಸ್ಪರ್ಧಿ ಎಲ್ವಿಶ್ ಯಾದವ್ ಪ್ರಕರಣದಲ್ಲಿ ಎಫ್ಎಸ್ಎಲ್ ವರದಿ ಬಂದಿದ್ದು, ಅದರಲ್ಲಿ ಹಾವಿನ ವಿಷವನ್ನು ಅಮಲು ಪದಾರ್ಥವಾಗಿ ಸೇವಿಸಿರುವುದು ದೃಢಪಟ್ಟಿದೆ.
ರೇವ್ ಪಾರ್ಟಿಗಳಲ್ಲಿ ಹಾವಿನ ವಿಷ ಸೇವಿಸುವ ಟ್ರೆಂಡ್ ಹೆಚ್ಚಾಗಿದೆ. ಆದರೆ ಒಂದೆಡೆ ಬಲವಂತವಾಗಿ ಹಾವಿನ ವಿಷ ಸೇವಿಸಿ ದುರ್ಬಳಕೆ ಮಾಡಿಕೊಳ್ಳುತ್ತಿದ್ದರೆ, ಇನ್ನೊಂದೆಡೆ ಈ ಹಾವುಗಳ ವಿಷ ಅದೆಷ್ಟೋ ಜನರ ಪ್ರಾಣ ಉಳಿಸಿದೆ. ಹೌದು, ಮಾರಣಾಂತಿಕ ಕಾಯಿಲೆಗಳ ವಿರುದ್ಧ ಹೋರಾಡಲು ಔಷಧಗಳನ್ನು ತಯಾರಿಸಲು ಹಾವಿನ ವಿಷವನ್ನು ಬಳಸಲಾಗುತ್ತದೆ. ನಮ್ಮ ವಿಜ್ಞಾನಿಗಳು ಹಾವಿನ ವಿಷದ ಕುರಿತು ನಿರಂತರವಾಗಿ ಅಧ್ಯಯನ ಮಾಡುತ್ತಿದ್ದಾರೆ. ಈಗಾಗಲೇ ಹೃದ್ರೋಗಗಳ ವಿರುದ್ಧ ಹೋರಾಡುವ ಔಷಧಿಗಳಲ್ಲಿ ಹಾವಿನ ವಿಷವನ್ನು ಬಳಸಲಾಗಿದೆ. ಇದಲ್ಲದೆ ರಕ್ತದೊತ್ತಡ, ಕ್ಯಾನ್ಸರ್, ಅಲ್ಝೈಮರ್ಸ್ ಮೊದಲಾದ ಕಾಯಿಲೆಗಳಿಗೆ ಔಷಧ ತಯಾರಿಕೆಯಲ್ಲಿ ಹಾವಿನ ವಿಷವನ್ನು ಬಳಸಲಾಗುತ್ತದೆ. ಯಾರಿಗಾದರೂ ಹೃದಯಾಘಾತವಾದಾಗ ಹಾವಿನ ವಿಷದಿಂದ ತಯಾರಿಸಿದ ಔಷಧವನ್ನು ರಕ್ಷಣೆಗಾಗಿ ನೀಡಲಾಗುತ್ತದೆ. ಜರರಾಕ ಪಿಟ್ ವೈಪರ್. ಬಿಬಿಸಿ ವರದಿಯ ಪ್ರಕಾರ ಹೆಚ್ಚಿನ ಔಷಧಿಗಳನ್ನು ಜರರಾಕ ಪಿಟ್ ವೈಪರ್ ಹಾವಿನ ವಿಷದಿಂದ ತಯಾರಿಸಲಾಗುತ್ತದೆ. ಈ ಹಾವು ಹಸಿರು ಬಣ್ಣದ್ದಾಗಿದ್ದು ಛತ್ತೀಸ್ಗಢದ ಮರಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ. ಮನುಷ್ಯನಿಗೆ ಅದರ ಕಡಿತದಿಂದ ಬದುಕುವುದು ತುಂಬಾ ಕಷ್ಟ, ಆದರೆ ಅದರ ವಿಷವು ಅನೇಕ ಮಾರಣಾಂತಿಕ ಕಾಯಿಲೆಗಳಿಗೆ ಔಷಧವಾಗಿದೆ. ರಾಟಲ್. ರಾಟಲ್ ಸರ್ಪದ ವಿಷವು ಮಾರಣಾಂತಿಕವಾಗಿದ್ದರೂ ಅದರ ವಿಷವನ್ನು ಕ್ಯಾನ್ಸರ್ ವಿರುದ್ಧ ಹೋರಾಡಲು ಬಳಸಲಾಗುತ್ತದೆ. ವಿಜ್ಞಾನಿಗಳು ಈ ಬಗ್ಗೆ ಸಾಕಷ್ಟು ಸಂಶೋಧನೆಗಳನ್ನು ಮಾಡಿದ್ದಾರೆ ಮತ್ತು ಇನ್ನೂ ಮಾಡುತ್ತಿದ್ದಾರೆ. ಔಷಧಿಯಾಗಿ ಕೆಲಸ ಮಾಡುವ ಕ್ರೋಟಾಕ್ಸಿನ್ ರಾಟಲ್ ಹಾವಿನೊಳಗೆ ಕಂಡುಬರುತ್ತದೆ. ಇಷ್ಟೇ ಅಲ್ಲ, ವಿಜ್ಞಾನಿಗಳು ಕೊರೋನಾ ಕಡಿಮೆಯಾಗುವ ಪರಿಣಾಮವನ್ನು ಕಂಡಿದ್ದಾರೆ. ಹೌದು, ಕೆಲವು ಹಾವುಗಳು ಕೊರೋನಾದಿಂದ ರಕ್ಷಣೆಗೆ ಸಹಾಯ ಮಾಡುತ್ತವೆ ಎಂದು ತಮ್ಮ ಸಂಶೋಧನೆಯಲ್ಲಿ ಹೇಳಿಕೊಂಡಿದ್ದಾರೆ. ಕಪ್ಪು ಮಾಂಬಾ. ಕಪ್ಪು ಮಾಂಬಾ ಹಾವು ಸಹ ಸಾಕಷ್ಟು ವಿಷಕಾರಿಯಾಗಿದೆ. ಆದರೆ ಅದರ ವಿಷವು ಔಷಧವಾಗಿದೆ. ಸಂಶೋಧನೆ ಇನ್ನೂ ನಡೆಯುತ್ತಿದೆ. ಆದರೆ ಅದರ ವಿಷವು ಪಾರ್ಕಿನ್ಸನ್ ಮತ್ತು ಆಲ್ಝೈಮರ್ನ ಕಾಯಿಲೆಯ ವಿರುದ್ಧ ಹೋರಾಡಲು ಪರಿಣಾಮಕಾರಿಯಾಗಿದೆ ಎಂದು ನಂಬಲಾಗಿದೆ. ಪಿಟ್ ವೈಪರ್. ಪಿಟ್ ವೈಪರ್ ಹಾವಿನ ವಿಷವು ಬಿಪಿಗೆ ಉಪಯುಕ್ತವಾಗಿದೆ. ಇದಲ್ಲದೆ ಹಲವು ಔಷಧಿಗಳ ಬಗ್ಗೆ ಸಂಶೋಧನೆಗಳು ನಡೆಯುತ್ತಿವೆ.